ಅಧ್ಯಕ್ಷ ಉತ್ತರವನ್ನ ಒದಗಿಸಿದ್ದಾರೆ. ಇದು ಬಹಳ ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ನನ್ನ ತಾಲೂಕಿನಲ್ಲಿ ಬಹಳ ವರ್ಷಗಳಿಂದ ಇದೊಂದು ಸರಿಸುಮಾರು ಅರವತ್ತು ವರ್ಷಗಳಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ನಮ್ಮಲ್ಲೆಲ್ಲ ಬಹಳ ಕೂಲಿ ಕಾರ್ಮಿಕರು ಮತ್ತೆ ಬಡ ರೈತರೇ ಇರೋದು. ಇವರು ಐವತ್ತು ಅರವತ್ತು ವರ್ಷಗಳಿಂದ ಕಂದಾಯ ಕಟ್ಟದೇನೆ ಅದು ಅವರ ಸ್ವಂತ ಜಮೀನಿನಲ್ಲಿ ಆರ್ ಟಿ ಸಿಗಳಲ್ಲಿ ಕಂದಾಯ ಅಂತ ಏನು ಬೀಡು ಮತ್ತೆ ಆ, ಪಾಳು ಮತ್ತೆ ಬೀಡು ಅಂತೇಳಿ ಆರ್ ಟಿ ಸಿಯಲ್ಲಿ ಬರ್ತಾ ಇದೆ. ಇದೊಂದು ಸರಿಸುಮಾರು ಐವತ್ತು ವರ್ಷಗಳಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಅದನ್ನ ಸರಿ ಮಾಡ್ಬೇಕು ಅಂತ ಹೇಳಿ ನಾನು ಕಂದಾಯ ಸಚಿವರನ್ನ ಕೇಳ್ತೀನಿ. ಅವ್ರು ಉತ್ತರ ಕೊಟ್ಟಿದ್ದಾರೆ. ಬಟ್ ಏನಾಗ್ತಾ ಇದೆ ಅಂದ್ರೆ, ಈ ಹಿಂದೆ ನಮ್ಮ ಶಾಸಕ ಮಿತ್ರರು ಎಚ್ ಟಿ ಮಂಜುನಾಥ್ ಅವರು ಇದೇ ಪ್ರಶ್ನೆ ಒಂದು ವರ್ಷಕ್ಕೆ ಮುಂಚೆ ಕೇಳಿದ್ರು. ನಾವು ನೋಡ್ತೀವಿ, ಪರಿಶೀಲಿಸ್ತೀವಿ ಅಂತ ಹೇಳಿ ಕೊಟ್ಟಿದ್ರು. ಈಗಲೂ ಅದೇ ಉತ್ತರ ನನಗೂ ಬಂದಿದೆ ಅಧ್ಯಕ್ಷರೇ, ಬಟ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಈ ಜಮೀನುಗಳು ಬೀಳು ಅಥವಾ ಪಡ ಆಗಿ ಮೂವತ್ತು ನಲವತ್ತು ಐವತ್ತು ಅರವತ್ತು ವರ್ಷ ಆಗಿದೆ. ಇದು ಇವತ್ತಿಂದು ಸಮಸ್ಯೆ ಅಲ್ಲ. ಬೀಳು ಪಡ ಅನ್ನೋದನ್ನ ತೆಗೆದು ಮೂಲ ಮಾಲೀಕರಿಗೆ ಹೆಸರಿಗೆ ಜಮೀನನ್ನ ಕೂರಿಸ್ಲಿಕ್ಕೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶನೂ ಕೊಟ್ಟಿದ್ರು. ಅರ್ಜಿ ಯಾರು ಹಾಕಿದ್ದಾರೆ ಅವರ ಮೂಲ ಜಮೀನು ಮಾಲೀಕರಿಗೆ ಅರ್ಜಿ ದಾಖಲೆ ಮಾಡುವಂತ ಕೆಲಸ ಪ್ರಗತಿಯಲ್ಲಿದೆ. ಆ ಬಾಕಿ ಇರುವಂತಹದನ್ನ ಮಂಡ್ಯದಲ್ಲೂ ಕೆಲವು ಬಾಕಿ ಇದಾವೆ, ಅವುಗಳನ್ನ ನಾವು ಖಂಡಿತವಾಗಿ ಅವರ ಹೆಸರಿಗೆ ಎಲ್ಲ ನಾವು ರೂಲ್ಸ್ ಪ್ರಕಾರ ರಿಸ್ಟೋರ್ ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಬಹುಶಃ ಅದು ಒಂದು ಭಾಗ. ಯಾರು ಅರ್ಜಿ ಹಾಕಿದ್ದಾರೆ ಅವರ ಹೆಸರಿಗೆ ನಾವು ಮೂಲ ದಾಖಲೆ ಮಾಡಿಕೊಡುವಂತಹದ್ದು, ಬಾಕಿ ಇರೋ ಅರ್ಜಿಗಳನ್ನ ವಿಲೆ ಮಾಡುವಂತ ಎಲ್ಲಾ ಪ್ರಯತ್ನ ಸರ್ಕಾರ ಮಾಡುತ್ತೆ. ಅದಕ್ಕೆ ವೇಗವನ್ನ ಕೊಡುವಂತ ಕೆಲಸನೂ ನಾನು ಮಾಡ್ತೇನೆ. ಅರ್ಜಿ ಹಾಕದೇ ಇರೋರ್ದು ಬಹುಶಃ ಅವರ ಪ್ರಶ್ನೆಯಲ್ಲಿ ಅರ್ಜಿ ಹಾಕದೇ ಇರುವವರ ವಿಷಯನೂ ಇರಬಹುದು ಅಂತ ಊಹೆ ಮಾಡಿಕೊಂಡು ನಾನು ಉತ್ತರ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಅದರಲ್ಲಿ ಸ್ಪಷ್ಟತೆ ಇರಲಿಲ್ಲ. ಅರ್ಜಿ ಹಾಕದೇ ಇರೋರು ಈಗ ನಾವು ಅವ್ರಿಗೆ ಅರ್ಜಿ ಲಾಸ್ಟ್ ಟೈಮು ಹೋದ್ ಬಾರಿ ಒಂದು ವರ್ಷದ ಹಿಂದೆ ಚರ್ಚೆ ಆಯ್ತು. ಅದಾದ್ಮೇಲೆ ನಾನು ಅಧಿಕಾರಿಗಳ ಹತ್ರ ಮೂರ್ನಾಲ್ಕು ಸುತ್ತು ಚರ್ಚೆ ಮಾಡಿದ್ದೇನೆ.
ಈಗ ಅಲ್ಲಿ ಏನಾಗಿದೆ, ಮೂಲ ಯಾರ ಜಮೀನಿತ್ತು ಅವರು ಬೀಳಾದ ನಂತರ ಆ ಜಮೀನು ಬಿಟ್ಬಿಟ್ಟು ಈಗ ಅಲ್ಲಿ ಯಾರೋ ಬೇರೆಯವರು ಬಂದು ಕೂತಿದ್ದಾರೆ. ಅವ್ರ ಹೆಸರಿಗೆ ನಾನು ಮಾಡ್ಕೊಡಕ್ಕಾಗತ್ತಾ? ಮಾಡ್ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅವ್ರು ಬಂದು ಅರ್ಜಿ ಹಾಕ್ತಾರೆ ನಾಳೆ.
ಒಂದು ಉದಾಹರಣೆ. ಎರಡನೇದು, ಅಲ್ಲಿ ಆ ಜಮೀನು ಸರ್ಕಾರ ಅಂತ ಆಗಿ ಸರ್ಕಾರದಿಂದ ಬೇರೆಯವರಿಗೆ ಮಂಜೂರಾಗಿ ಸಂಘ ಸಂಸ್ಥೆಗಳಿಗೆ ಮಂಜೂರಾಗಿದೆ, ಶಾಲೆಗಳಿಗೆ ಮಂಜೂರಾಗಿದೆ, ಸ್ಮಶಾನಗಳಿಗೆ ಮಂಜೂರಾಗಿದೆ, ಅಥವಾ ಇವನ್ ಬಗಾರುಕುಮಲ್ಲೂ ಕೂಡ ಕೆಲವು ಕಡೆ ಮಂಜೂರಾಗಿದೆ. ಇವುಗಳೆಲ್ಲ ಇದ್ದಾವೆ. ಇದು ಎರಡನೇ ಅಂಶ. ಮೂರನೇದು, ಬೀಳಾದ ನಂತರ ಅವರು ಸಾಗುವಳಿ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಈಗ ನಾಳೆ ಅರ್ಜಿ ಕರೆದ್ರೆ ಮತ್ತೆ ಅವ್ರು ಬಂದು ಅರ್ಜಿ ಹಾಕ್ತಾರೆ. ಇವೆಲ್ಲ ಜಟಿಲವಾದಂತ ಸಮಸ್ಯೆ ಇದೆ. ಮಾನ್ಯ ಶಾಸಕರು ಹೇಳ್ತಾ ಇದ್ದಾರೆ, ಹೋದ್ ವರ್ಷ ಉತ್ತರ ಕೊಟ್ಟಿದ್ರಿ, ಇವತ್ತು ಅದೇ ಉತ್ತರ ಬಂದಿದೆ ಅಂತ. ಆದ್ರೆ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳದೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಜಟಿಲವಾದಂತ ಸಮಸ್ಯೆಗಳು ಇದ್ದಾವೆ. ಆದ್ರೆ ಅರ್ಜಿ ಯಾರು ಹಾಕಿದ್ದಾರೆ ಅವ್ರದನ್ನ ವಿಲೆ ಮಾಡೋದಕ್ಕೆ ಈಗ ಈ ಮಂಡ್ಯದಲ್ಲೂ ಕೂಡ ಸುಮಾರು ಐನೂರ ಹದಿನಾರು ಅರ್ಜಿಗಳು ಬಾಕಿ ಇದಾವೆ. ಅವುಗಳನ್ನ ವಿಲೆ ಮಾಡ್ಲಿಕ್ಕೆ ಖಂಡಿತವಾಗಿ ನಾನು ಸೂಚನೆ ಕೊಟ್ಟು ಆದಷ್ಟು ಶೀಘ್ರವಾಗಿ ಅವುಗಳನ್ನ ವಿಲೆ ಮಾಡಿಸ್ತೇವೆ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಈಗ ಮಾನ್ಯ ಸಚಿವರು ಹೇಳಿರೋದು.